ಸ್ನೇಹಿತರೆ, ಇವತ್ತು ನಾನು ತಗೊಂಡು ಬಂದಿರುವ ಈ ಕಥೆನ ನೀವು ಗಮನವಿಟ್ಟು ಕೇಳಬೇಕು. ಅಷ್ಟೇ ಅಲ್ಲ, ಈ ಕಥೆ ನಿಮ್ಮ ಜೀವನಕ್ಕೆ ತುಂಬಾನೇ ಪೂರಕವಾಗಿರುವ ಕಥೆ. ಒಂದು ದಿನ ಒಬ್ಬ ತಂದೆ ಮತ್ತು ಮಗ ಜೀವನದ ಬಗ್ಗೆ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಮಗ ತಂದೆಯನ್ನು ಕೇಳ್ತಾನೆ, ಅಪ್ಪ, ನಮ್ಮ ಜೀವನದ ಬೆಲೆ ಏನು? ನಾವು ಜೀವನದಲ್ಲಿ ಯಾಕೆ ಬದುಕಬೇಕು? ನಮ್ಮ ವ್ಯಾಲ್ಯೂ ಏನು? ಜೀವನದಲ್ಲಿ ನಮಗೆ ಏನು ವ್ಯಾಲ್ಯೂ ಇದೆ? ನಮಗೆ ಯಾವ ಬೆಲೆ ಇದೆ ಅಂತ ನಾವು ಬದುಕಬೇಕು? ಹೀಗೆ ತನ್ನ ಜೀವನದ ಬೆಲೆ ಏನು ಅಂತ ತಿಳಿದುಕೊಳ್ಳುವ ಹಂಬಲದಲ್ಲಿ ಮಗ ಇರ್ತಾನೆ. ತಂದೆ ಏನು ಮಾಡ್ತಾನೆ ಅಂದ್ರೆ, ಆ ಮಗನ ಕೈಯಲ್ಲಿ ಒಂದು ಕಲ್ಲನ್ನು ಇಡ್ತಾನೆ. ಆ ಕಲ್ಲು ಅಂತಿಂತ ಕಲ್ಲಲ್ಲ, ತುಂಬಾನೇ ಬೆಲೆ ಬಾಳುವಂತಹ ಕಲ್ಲು. ಆ ಕಲ್ಲನ್ನ ಆ ತಂದೆ ಮಗನ ಕೈಯಲ್ಲಿ ಇಟ್ಟು, ಹೋಗು, ಈ ಕಲ್ಲನ್ನು ತಗೊಂಡು ಮಾರ್ಕೆಟ್ಗೆ ಹೋಗು, ಒಂದು ಜಾಗದಲ್ಲಿ ಕೂತ್ಕೊಂಡು ಆ ಕಲ್ಲನ್ನ ಮಾರೋ ತರ ಕೂತ್ಕೋ. ಯಾರು ಈ ಕಲ್ಲನ್ನ ಕೊಂಡುಕೊಳ್ಳುವುದಕ್ಕೆ ಧೈರ್ಯವಾಗಿ ಮುಂದೆ ಬರ್ತಾರೋ ಅವರಿಗೆ ನೀನು ಉತ್ತರ ಕೊಡು. ಅವರು ಈ ಕಲ್ಲಿನ ಬೆಲೆ ಏನು ಅಂತ ಕೇಳಿದರೆ ನೀನು ಯಾವುದೇ ರೀತಿಯ ಉತ್ತರ ಕೊಡದೆ ಕೇವಲ ಕೈ ಸನ್ನೆಯ ಮೂಲಕ 2 ಅಂತ ಬೆರಳು ತೋರಿಸು. ಹಾಗೂ ನನಗೆ ಬಂದು ಹೇಳು ಅಲ್ಲಿ ಏನಾಗುತ್ತೆ ಅಂತ. ತಂದೆಯ ಮಾತಿನಂತೆ ಮಗ ಮಾರ್ಕೆಟ್ಗೆ ಹೋಗಿ ಒಂದು ಜಾಗದಲ್ಲಿ ಕೂತ್ಕೊಂಡು ಬಿಡ್ತಾನೆ. ಒಂದು ಜಾಗದಲ್ಲಿ ತನ್ನ ಬಳಿ ಇರುವ ಕೈವಸ್ತ್ರವನ್ನ ಇಟ್ಟು ನೆಲದ ಮೇಲೆ ಆ ಕಲ್ಲನ್ನ ಕೈವಸ್ತ್ರದ ಮೇಲೆ ಇಟ್ಟು ಕೂತ್ಕೊಂಡು ಬಿಡ್ತಾನೆ. ಕೆಲವು ಸಮಯದ ನಂತರ ಒಬ್ಬ ವ್ಯಕ್ತಿ ಆ ಬಾಲಕನ ಬಳಿ ಬರ್ತಾನೆ. ಬಂದು ಆ ಕಲ್ಲನ್ನ ಕೈಯಲ್ಲಿ ಹಿಡ್ಕೊಂಡು ನೋಡ್ತಾನೆ. ಏನಪ್ಪ, ಈ ಕಲ್ಲಿನ ಬೆಲೆ ಎಷ್ಟು? ಬಾಲಕ ಉತ್ತರಿಸುತ್ತಾನೆ. ಅವನ ಎರಡು ಕೈಬೆರಳುಗಳನ್ನು ತೋರಿಸಿ ಅವನಿಗೆ ಸನ್ನೆ ಮಾಡಿ ಹೇಳ್ತಾನೆ. ಆ ಸನ್ನೆಯ ಮುಖಾಂತರ ಆ ವ್ಯಕ್ತಿ ತಿಳ್ಕೊಂಡು ಬಿಡ್ತಾನೆ, ಇನ್ನು ಈ ಕಲ್ಲಿನ ಬೆಲೆ ಕೇವಲ 200 ರೂಪಾಯಿ ಅಂತ. ಹಾಗಾದ್ರೆ ನಾನು ಈ ಕಲ್ಲನ್ನ ಈಗ ಜಾಗದಲ್ಲಿಯೇ ಕೊಂಡುಕೊಳ್ಳುವುದಕ್ಕೆ ಸಿದ್ಧ ಅಂತಾನೆ. ಬಾಲಕ ತಕ್ಷಣವೇ ಎದ್ದು ಆ ಕಲ್ಲನ್ನು ತಗೊಂಡು ಜೋರಾಗಿ ಓಡ್ಕೋತಾ ಅವನ ತಂದೆಯ ಬಳಿ ಹೋಗ್ತಾನೆ. ಹಾಗೂ ಅವನ ತಂದೆಯ ಬಳಿ ಹೋಗಿ ನಡೆದ ಘಟನೆಯನ್ನು ಹೇಳ್ತಾನೆ. ಅಪ್ಪ, ನೀವು ಹೇಳಿದ ಹಾಗೆ ನಾನು ಮಾರ್ಕೆಟ್ನಲ್ಲಿ ಈ ಕಲ್ಲನ್ನು ಮಾರೋದಕ್ಕೆ ಅಂತ ಕೂತ್ಕೊಂಡಿದ್ದೆ. ಒಬ್ಬ ವ್ಯಕ್ತಿ ಬಂದು ಈ ಕಲ್ಲಿಗೆ 200 ರೂಪಾಯಿ ಅಂತ ನನಗೆ ಕೊಡೋದಕ್ಕೆ ಬಂದ. ನಾನು ಏನೂ ಹೇಳ್ದೆ, ನಿಮ್ಮ ಹತ್ರ ಓಡಿ ಬಂದೆ ಅಂತ ಹೇಳ್ತಾನೆ. ಅದಕ್ಕೆ ಆ ಬಾಲಕನ ತಂದೆ ಅವನಿಗೆ ಮತ್ತೊಂದು ಟಾಸ್ಕ್ ಕೊಡ್ತಾನೆ. ಮಗನೇ, ಈಗ ಈ ಕಲ್ಲನ್ನ ಒಂದು ಮ್ಯೂಸಿಯಂಗೆ ತಗೊಂಡು ಹೋಗು. ಇದಕ್ಕೆ ಯಾರಾದರೂ ಎಷ್ಟು ಬೆಲೆ ಅಂತ ಕೇಳಿದ್ರೆ ನೀನು ಮತ್ತೆ ಎರಡು ಕೈಬೆರಳುಗಳನ್ನು ತೋರಿಸು ಅಂತ ಹೇಳ್ತಾನೆ.
ಬಾಲಕ ಮ್ಯೂಸಿಯಂಗೆ ಹೋಗ್ತಾನೆ. ಮ್ಯೂಸಿಯಂನಲ್ಲಿ ಆ ಕಲ್ಲನ್ನ ಪ್ರದರ್ಶನಕ್ಕೆ ಇಟ್ಟಾಗ ಒಬ್ಬ ವ್ಯಕ್ತಿ ಬಂದು ಆ ಬಾಲಕನಿಗೆ ಈ ಕಲ್ಲಿನ ಬೆಲೆ ಎಷ್ಟಪ್ಪ ಅಂತ ಕೇಳ್ತಾನೆ. ಅದಕ್ಕೆ ಆ ಬಾಲಕ ಮತ್ತೆ ಎರಡು ಬೆರಳುಗಳನ್ನು ತೋರಿಸ್ತಾನೆ. ವ್ಯಕ್ತಿ ಏನು ಹೇಳ್ತಾನೆ ಗೊತ್ತಾ? ಏನು, ಈ ಕಲ್ಲಿಗೆ 2 ಲಕ್ಷ ರೂಪಾಯಿ ಬೆಲೆನಾ? ಹಾಗಾದ್ರೆ ನಾನು ಈ ಕೂಡಲೇ ಈ ಕಲ್ಲನ್ನ ತಗೊಳ್ಳೋದಕ್ಕೆ ಸಿದ್ಧ ಇದ್ದೀನಿ ಅಂತ ಹೇಳ್ತಾನೆ. ನೀನು ಏನೇ ಆದರೂ ಈ ಕಲ್ಲನ್ನ ನನಗೇ ಮಾರ್ಬೇಕು ಅಂತ ಆ ಬಾಲಕನಿಗೆ ಆ ವ್ಯಕ್ತಿ ಪೀಡಿಸುತ್ತಾನೆ. ಅದಕ್ಕೆ ಆ ಬಾಲಕ ಮತ್ತೆ ಆ ಕಲ್ಲನ್ನು ತಗೊಂಡು ತನ್ನ ತಂದೆಯ ಬಳಿ ಹೋಗ್ತಾನೆ. ಅಪ್ಪ, ಈ ಕಲ್ಲಿಗೆ ಮಾರ್ಕೆಟ್ನಲ್ಲಿ ಆಗಲೇ ಒಬ್ಬ 200 ರೂಪಾಯಿ ಬೆಲೆ ಮಾಡಿದ. ಇದೇ ಕಲ್ಲಿಗೆ ಮ್ಯೂಸಿಯಂನಲ್ಲಿ 2 ಲಕ್ಷ ರೂಪಾಯಿ ಡಿಮ್ಯಾಂಡ್ ಮಾಡಿದ ಎಂದು ಹೇಳುತ್ತಾನೆ. ಬಾಲಕನ ಉತ್ತರ ಕೇಳಿದ ತಕ್ಷಣ ತಂದೆ ಹೀಗೆ ಹೇಳಿದರು, ಈಗ ನಾನು ಹೇಳುವ ಮಾತನ್ನು ಸರಿಯಾಗಿ ಕೇಳಿಸ್ಕೋ, ಇದೇ ನಿನಗೆ ಕೊನೆಯ ಟಾಸ್ಕ್. ಈ ಕಲ್ಲನ್ನ ತಗೊಂಡು ಅಗೋ ಅಲ್ಲಿ ಕಾಣ್ತಾ ಇದೆಯಲ್ಲ ಆ ಬಂಗಾರದ ಅಂಗಡಿಗೆ, ಅಂದ್ರೆ ಜುವೆಲ್ಲರಿಗೆ ಹೋಗಿ ಈ ಕಲ್ಲನ್ನ ಅವರಿಗೆ ತೋರಿಸು. ಅವರು ಏನು ಕೇಳಿದ್ರು ನೀನು ಎರಡು ಬೆರಳುಗಳನ್ನು ಮಾತ್ರ ತೋರಿಸು ಅಂತ ಹೇಳ್ತಾನೆ. ಅದೇ ರೀತಿ ತಂದೆಯ ಮಾತನ್ನು ಕೇಳಿದ ಮಗ ಆ ಬಂಗಾರ ಜುವೆಲ್ಲರಿಗೆ ಹೋಗಿ ಅಲ್ಲಿಗೆ ಈ ಕಲ್ಲನ್ನು ತೋರಿಸುತ್ತಾನೆ. ಆ ಕಲ್ಲನ್ನು ನೋಡಿದ ಸೇಠ್ಜಿ, ಏನಪ್ಪ, ಈ ಕಲ್ಲನ್ನು ಹುಡುಕೋದ್ರಲ್ಲಿ ನನ್ನ ಇಡೀ ಜೀವನವೇ ಸವೆದು ಹೋಯಿತು. ಈ ಕಲ್ಲು ನಿನಗೆ ಎಲ್ಲಿ ಸಿಕ್ತು? ಅಸಲಿಗೆ ಈ ಕಲ್ಲಿನ ಬೆಲೆಯಾದರೂ ಎಷ್ಟು? ಇದನ್ನ ನಾನು ಈ ಕೂಡಲೇ ಖರೀದಿ ಮಾಡಲು ಸಿದ್ಧ. ಈ ಕಲ್ಲಿನ ಬೆಲೆ ಎಷ್ಟು ಅಂತ ಹೇಳು ಅಂತಾನೆ. ಅದಕ್ಕೆ ಬಾಲಕ ಮತ್ತೆ ಎರಡು ಬೆರಳುಗಳನ್ನು ತೋರಿಸುತ್ತಾನೆ. ಆ ಎರಡು ಬೆರಳುಗಳನ್ನು ನೋಡಿದ ತಕ್ಷಣವೇ ಆ ಬಾಲಕನ ಉತ್ತರವನ್ನು ಕೇಳಿದ ಆ ಸೇಠ್ಜಿ ಏನ್ ಹೇಳ್ತಾನೆ ಗೊತ್ತಾ? ಏನು, ಈ ಕಲ್ಲಿನ ಬೆಲೆ 2 ಕೋಟಿ ರೂಪಾಯಿ, ನಾನು ಈ ಕಲ್ಲಿಗೆ 20 ಕೋಟಿ ರೂಪಾಯಿ ಕೊಟ್ಟು ಈ ಕೂಡಲೇ ತಗೊಂಡು ಬಿಡ್ತೀನಿ, ಕೊಡ್ತೀಯಾ ಅಂತ ಕೇಳ್ತಾನೆ. ಬಾಲಕ ತಕ್ಷಣವೇ ಆ ಕಲ್ಲನ್ನು ತಗೊಂಡು ತನ್ನ ತಂದೆಯ ಬಳಿಗೆ ಹೊರಡುವಾಗ ಅವನ ಮನಸ್ಸಿನಲ್ಲಿ ಎಂತೆಂತಹ ಪ್ರಶ್ನೆಗಳು ಬರುತ್ತೆ ಗೊತ್ತಾ? ಇದೇ ಕಲ್ಲಿಗೆ ಒಬ್ಬ 200 ರೂಪಾಯಿಗೆ ಬೇಡಿದ, ಇನ್ನೊಬ್ಬ 2 ಲಕ್ಷ ರೂಪಾಯಿಗೆ ಬೇಡಿದ. ಈ ಸೇಠ್ಜಿ ನೋಡಿದ್ರೆ 20 ಕೋಟಿ ರೂಪಾಯಿಗೆ ಈ ಕಲ್ಲನ್ನು ತಗೋತೀನಿ ಅಂತ ಹೇಳ್ತಾ ಇದ್ದಾನೆ. ಹಾಗಾದ್ರೆ ಇದೆಂತಹ ಕಲ್ಲು? ಇದಕ್ಕಿರುವ ಬೆಲೆ ಅಂತಾದರೂ ಏನು? ಅಸಲಿಗೆ ಇದರ ಬೆಲೆ ಎಷ್ಟು ಅಂತ ನಾನು ನನ್ನ ತಂದೆ ಹತ್ತಿರ ತಿಳಿದುಕೊಳ್ಳಲೇಬೇಕು ಅಂತ ತುಂಬಾನೇ ಕುತೂಹಲದಿಂದ ತಂದೆಯ ಬಳಿಗೆ ಹೋಗಿ ಹೇಳ್ತಾನೆ.
ಅಪ್ಪ, ಈ ಕಲ್ಲಿಗೆ ಆ ಸೇಠ್ಜಿ 20 ಕೋಟಿ ರೂಪಾಯಿ ನಿಗದಿ ಮಾಡಿದ. ಇದನ್ನ ಕೂಡಲೇ ಕೊಂಡುಕೊಳ್ಳುವುದಾಗಿ ಕೂಡ ಹೇಳಿದ. ಇದೆಂತಹ ಆಶ್ಚರ್ಯ ಅಪ್ಪ, ಒಬ್ಬ ನೋಡಿದ್ರೆ 200 ರೂಪಾಯಿ ಕೇಳ್ತಾನೆ, ಇನ್ನೊಬ್ಬ ನೋಡಿದ್ರೆ 2 ಲಕ್ಷ ರೂಪಾಯಿ ಕೇಳ್ತಾನೆ, ಇವನು ಸೇಠ್ಜಿ ನೋಡಿದ್ರೆ 20 ಕೋಟಿ ರೂಪಾಯಿ ಕೇಳ್ತಾನೆ. ಅಸಲಿಗೆ ಇದರ ಬೆಲೆಯಾದರೂ ಎಷ್ಟು ಅಂತ ಕೇಳ್ತಾನೆ. ಅದಕ್ಕೆ ತಂದೆ ಉತ್ತರ ಕೊಡ್ತಾರೆ, ನೋಡು ಮಗು, ಇದೇ ರೀತಿ ಜೀವನ ಕೂಡ ಎಂದು. ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ನೀವು ಯಾವ ಪೊಸಿಷನ್ನಲ್ಲಿ ಇರಬೇಕು ಅನ್ನೋದನ್ನ ನೀವು ಡಿಸೈಡ್ ಮಾಡಿಕೊಳ್ಳಿ. 200 ರೂಪಾಯಿಗೂ ಮತ್ತು 20 ಕೋಟಿ ರೂಪಾಯಿಗೂ ತುಂಬಾನೇ ಡಿಫರೆನ್ಸ್ ಇದೆ. ನಿಮ್ಮ ಜೀವನದಲ್ಲಿ ನೀವು 200 ರೂಪಾಯಿಗೆ ಬೆಲೆ ಬಾಳೋಕೆ ಆಸೆ ಪಡ್ತೀರೋ ಅಥವಾ 20 ಕೋಟಿ ರೂಪಾಯಿ ಹೆಚ್ಚಿಗೆ ಬೆಲೆ ಬಾಳೋಕೆ ಆಸೆ ಪಡ್ತೀರೋ? ಅದು ನಿಮಗೆ ಬಿಟ್ಟಿದ್ದು. ನಿಮ್ಮ ವ್ಯಾಲ್ಯೂನ ಜನ ಹೇಗೆ ಅಳಿತಾರೆ ಅಂದ್ರೆ ನಿಮ್ಮ ಬಳಿ ಇರುವ ದುಡ್ಡಿನಿಂದ, ನಿಮ್ಮ ಬಳಿ ಇರುವ ಆಸ್ತಿ, ಅಂತಸ್ತು, ಸಂಪತ್ತಿನಿಂದ ನಿಮ್ಮನ್ನ ಜನ ಅಳಿತಾರೆ. ಅದೇ ನಿಮ್ಮ ಹತ್ರ ಏನೂ ಇಲ್ಲದೆ ಇದ್ರೆ ಜನ ನಿಮ್ಮನ್ನ ಹೇಗೆ ಟ್ರೀಟ್ ಮಾಡ್ತಾರೆ, ನಿಮ್ಮನ್ನ ಎಷ್ಟು ಕಸಕ್ಕಿಂತ ಕೀಳಾಗಿ ನೋಡ್ತಾರೆ ಅನ್ನೋದು ನಾನು ನಿಮಗೆ ತಿಳಿಸಿ ಹೇಳಬೇಕಾಗಿಲ್ಲ. ಜೀವನವೂ ಕೂಡ ಹಾಗೆ. ನಿಮ್ಮ ಹತ್ರ ಎಲ್ಲ ಇದ್ರೆ ಮಾತ್ರ ನಿಮಗೆ ಬೆಲೆ. ನಾವು ಕೂಡ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಆಸ್ತಿ, ಸಂಪತ್ತು, ಹಣ, ಒಡವೆ ಇವೆಲ್ಲವೂ ಕೂಡ ನಮ್ಮ ಬಳಿ ಇರಬೇಕು ಅಂತ ಎಲ್ಲರೂ ಕೂಡ ಆಸೆ ಪಡುತ್ತಾರೆ. ಅಂತಹ ಆಸೆ ಎಲ್ಲರಿಗೂ ಇದ್ದೇ ಇದೆ. ಆದರೆ ಅದನ್ನ ಈಡೇರಿಸಿಕೊಳ್ಳುವುದರಲ್ಲಿ ಎಲ್ಲರೂ ಫೇಲ್ ಆಗ್ತಾರೆ. ಅದಕ್ಕೆ ಕಾರಣ ಏನು ಗೊತ್ತಾ? ಕಷ್ಟಪಡದೇ ಇರೋದು, ಶ್ರಮ ವಹಿಸದೇ ಇರೋದು, ಶ್ರದ್ಧೆ ಭಕ್ತಿಯಿಂದ ಆ ಕೆಲಸವನ್ನು ಪ್ರೀತಿ ಮಾಡದೇ ಇರೋದು. ಸ್ನೇಹಿತರೆ, ನಾವು ಹೇಳುವುದು ಇಷ್ಟೇ. ನೀವು ಶ್ರದ್ಧೆ, ಭಕ್ತಿ, ಮನಸ್ಸು ಪೂರ್ವಕವಾಗಿ ಮಾಡಿದ ಕೆಲಸ ಯಾವತ್ತೂ ನಿಮಗೆ ಕೈ ಕೊಡುವುದಿಲ್ಲ. ಫಲಿತಾಂಶದ ಮೇಲೆ ನಿರೀಕ್ಷೆ ಮಾಡದೆ ನೀವು ಭಕ್ತಿಯಿಂದ, ಶ್ರದ್ಧೆಯಿಂದ ಈ ಕೆಲಸದಲ್ಲಿ ನಾನು ನಿಪುಣತೆಯಿಂದ ಮಾಡೇ ಮಾಡ್ತೀನಿ, ಗೆದ್ದೆ ಗೆಲ್ತೀನಿ ಅನ್ನೋ ಹಠವನ್ನು ಇಟ್ಟುಕೊಂಡು ಕೆಲಸ ಮಾಡಿ. ಆಗ ನಿಮ್ಮ ಜೀವನದಲ್ಲಿ ನೀವು ಸೋಲುವ ಮಾತೇ ಬರಲ್ಲ. ನನ್ನಿಂದ ಸಾಧ್ಯವೇ ಎಂಬ ಪ್ರಶ್ನೆಯನ್ನ ನನ್ನಿಂದ ಸಾಧ್ಯ ಎಂದು ಬದಲಾಯಿಸುವುದು ಯಶಸ್ಸಿನ ಮೊದಲ ಹೆಜ್ಜೆ. ಬದುಕಿನ ಕಷ್ಟ ಕೋಟಲೆಗಳನ್ನು ಪ್ರತಿಭಟಿಸುವುದಕ್ಕಿಂತ ಅವುಗಳ ವಿರುದ್ಧ ಹೋರಾಡಿದರೆ ನಿಮಗೆ ಯಶಸ್ಸು ಖಂಡಿತವಾಗ್ಲೂ ದೊರೆಯುತ್ತೆ ಅನ್ನೋದಕ್ಕೆ ನಾವು ಹೇಳೋ ಈ ಮಾತುಗಳೇ ಸಾಕ್ಷಿ. ಇಂತಹ ಮತ್ತಷ್ಟು ವಿಡಿಯೋಗಳಿಗೋಸ್ಕರ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿರಿ. ಸ್ನೇಹಿತರೆ, ಬದುಕಿನಲ್ಲಿ ಎಲ್ಲವನ್ನೂ ಕಳೆದುಕೊಂಡವರಿಗೆ ನಮ್ಮ ಕಥೆ, ನಮ್ಮ ಉತ್ಸಾಹದ ಮಾತುಗಳು ನಿಮ್ಮ ಬದುಕಿನಲ್ಲಿ ಎಲ್ಲವನ್ನೂ ಮರೆತು ಹೊಸ ಜೀವನವನ್ನು ಆರಂಭಿಸುವುದಕ್ಕೆ ಪುನಃ ಹಾಕಿಕೊಡಲಿ ಅಂತ ಆಶಯಿಸುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ.
ಶುಭವಾಗಲಿ. ಧನ್ಯವಾದಗಳು.